Welcome back to my YouTube channel. ಎಲ್ಲರೂ ಹೇಗೆ ಪಲ್ಯ ಮಾಡ್ತಾ ಇದ್ದೀನಿ ಬನ್ನಿ. ಇಷ್ಟು ಕುದೀತಾ ಇರುವಾಗ ಬಸ್ಕೊಂಡ್ಬಿಡೋಣ. ಇದು ಈರುಳ್ಳಿ ಮತ್ತು ಟೊಮೊಟೊ ಒಗ್ಗರಣೆಗೆ. ಅದಾದಲೆ ಅಂತೂ ನಮಗೆ ಎಷ್ಟು ಒಳ್ಳೇದು ಅಂದರೆ, ನೀವು ಎಷ್ಟು ದುಡ್ಡು ಕೊಡ್ತೀನಿ ಅಂದರೂ ಈ ಕಳೆಲೆ ಸಿಗಲ್ಲ, ಅಷ್ಟು ಇದೆ. ರುಬ್ಬಿರೋಂಥ ಮಿಶ್ರಣನ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಈಗ ಅಕ್ಕಿ ರೊಟ್ಟಿ ಮಾಡ್ಕೊಂಡು ಪಲ್ಯ ಸರ್ವ್ ಮಾಡಿಬಿಟ್ರೆ. ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ರೆಸಿಪಿ ಏನು ಅಂದರೆ, ಈ ಟೈಮಲ್ಲಿ ಮುಂಗಾರು ಅಲ್ಲಿ ಸಿಗೋ ಅಂತ Malnad special kalule palya ಮಾಡ್ತಾ ಇದ್ದೀನಿ. ಬನ್ನಿ, ಆ ರೆಸಿಪಿ ಹೇಗೆ ಮಾಡೋದು, ಹೇಗಿರುತ್ತೆ Kalule palya ಅಂತ ನೋಡ್ಕೊಬರೋಣ ಬನ್ನಿ. ಕಳಲೆದು ಒಳಗಿನ ತಿರುಳನ್ನು ಈ ಥರ ಕೊಚ್ಚಿ ನೀರಲ್ಲಿ ಹಾಕಿ ಕಳಿಸಿರುತ್ತೆ ಅಪ್ಪಾಜಿ. ಅದನ್ನು ಇವಾಗ ನಾನು ಎರಡು ಸತಿ ನೀರಲ್ಲಿ ಹಾಕಿ ತೊಳೆದು ಮಾಡ್ತಾಯಿದ್ದೀನಿ. ಈ ರೀತಿ ಇದನ್ನು ಮತ್ತೆ ಎರಡು ಸತಿ ನೀರಾಗಿ ತೊಳ್ಕೊಬೇಕು. ಯಾಕೆಂದರೆ ಈ ಕಳಲೆನ ಎರಡು ಮೂರು ದಿನ ನೀರಲ್ಲಿಟ್ಟು ಮಾಡ್ಕೊಂಡು ತಿಂದರೆ ಚೆನ್ನಾಗೆ ಆ ಒಂದು ಒಗರೊಗರದ್ದು ಹೋಗುತ್ತೆ ಅಂತ ಅಷ್ಟೇ. ಈಗ ಇದನ್ನು ಬಿಸಿನೀರು ಕಾಯಿಸಿ ಅದಕ್ಕೆ ಹಾಕಿ ಕುದಿಸ್ಕೊಬಿಡೋಣ. ಈ ರೀತಿ ಬಿಸಿನೀರಿಗೆ ಹಾಕ್ಕೊಂಡು ಕುದಿಸ್ಕೋಬೇಕು. ಇದು ಕುದಿಯೋವರೆಗೂ ನಾವು ಮಸಾಲ ರೆಡಿ ಮಾಡ್ಕೊಬಂದ್ಬಿಡೋಣ. ಮಸಾಲಕ್ಕೆ ಏನೇನು ಬೇಕು ಅಂತ ನೋಡ್ಕೊಬರೋಣ. ಈ ಈ ಮಸಾಲಕ್ಕೆ ಒಂದು ನಾಲ್ಕೈದು ಲವಂಗ, ಒಂದೇ ಒಂದು ಎಸಳು ಚಕ್ರ ಮೊಗ್ಗು, ಸ್ವಲ್ಪ ಚಕ್ಕೆ, ಮೆಣಸಿನ್ಕಾಳು, ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ. ಕಲರಿಗೋಸ್ಕರ ಅಷ್ಟೇ ಖಾರ ಪುಡಿ ಹಾಕ್ತೀನಿ. ಇದು ಒಂದು ಬ ಒಂದು ಬಟ್ಲು ಕೊಬ್ಬರಿ. ಇದಿಷ್ಟನ್ನು ಫ್ರೈ ಮಾಡ್ಕೊಬಂದ್ಬಿಡೋಣ. ಒಂದೆರಡು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡು, ನಾನು ಹೇಳಿದ್ದೆ ನಿಮಗೊಂದ್ಸರಿ, ನಾನು ಲಾಗಲ್ಲಿ ಹೇಳಿದ್ದೆ, ನಮ್ಮ ಅಪ್ಪಾಜಿ ಊರಿಂದ ವಾರಕ್ಕೆ ಒನ್ ಟೈಮ್ ಆದರೂ ಲಗೇಜ್ ಕೊಟ್ಟು ಕಳಿಸ್ತಾರೆ ಅಂತ ಹೇಳಿದ್ದೆ. ಬಟ್ ಆ ಥರನೇ ಈ ವಾರನೂ ನಮಗೆ ಕಳಲೆ ಕೊಟ್ಟು ಕಳಿಸಿದ್ರು. ಇದು ಒಗ್ಗರಣೆಗೆ ಈರುಳ್ಳಿ ಮತ್ತು ಟೊಮೊಟೊ ಮತ್ತು ಬೇಯಿಸ್ಕೊಂಡಿರೋ ಅಂಥ ಕಡಲೆಕಾಳು. ಕಡಲೆಕಾಳನ್ನ ಹಾಕಿದರೆ ಚೆನ್ನಾಗಿ ಇದು ಈ ಪಲ್ಯಕ್ಕೆಲ್ಲ ಕಡಲೆಕಾಳು ಇಲ್ಲ ಬಟಾಣಿ ಕಾಳು ಹಾಕಿದ್ರು ಓಕೆ. ಬಟ್ ನಾನು ಕಡಲೆಕಾಳು ನೆನೆ ಇಟ್ಟು ಬೇಯಿಸ್ಕೊಂಡಿದ್ದೀನಿ. ಕಳಲೆ ಎಲ್ಲ ಟೈಮಲ್ಲೂ ಸಿಗಲ್ಲ, ಈ ಮುಂಗಾರು ಟೈಮಲ್ಲಿ ಮಾತ್ರ ಈ ಕಳಲೆ ಸಿಗೋದು. ಈ ಕಳಲೆ ಅಂತೂ ನಮಗೆ ಎಷ್ಟು ಒಳ್ಳೆಯದು ಅಂದರೆ, ನೀವು ಎಷ್ಟು ದುಡ್ಡು ಕೊಡ್ತೀನಿ ಅಂದರೂ ಈ ಕಳಲೆ ಸಿಗಲ್ಲ, ಅಷ್ಟು ಒಳ್ಳೆ ಒಳ್ಳೆಯದು. ಅಂದರೆ ಕಿಡ್ನಿ ಸ್ಟೋನ್ ಇರೋರು ವರ್ಷಕ್ಕೆ ಒನ್ ಟೈಮ್ ಆದರೂ ತಿನ್ನಲೇಬೇಕು ಅಂತಾರೆ.
ಇದು ಇವಾಗ ಇಷ್ಟು ಫ್ರೈ ಆಗಿದೆ, ಸಾಕು. ಇದು ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಂಡು ಬಂದ್ಬಿಡೋಣ. ಈ ರೀತಿ ಇಷ್ಟು ನುಣ್ಣಗೆ ರುಬ್ಬಿಟ್ಕೊಂಡಿದ್ದೀನಿ ಮಸಾಲಾನ. ಇದು ಮಲೆನಾಡಲ್ಲಿ ಈ ಟೈಮಲ್ಲಿ ಫೇಮಸ್ ಫುಡ್ ಅಂದರೆ ಕಳಲೆ ಮತ್ತು ಅಣಬೆ ಇವೆಲ್ಲ ಪಲ್ಯ ಮಾಡ್ಕೊಂಡು ಅಕ್ಕಿ ರೊಟ್ಟಿ ಜೊತೆ ತಿಂತಾಯಿದ್ರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಅದಕ್ಕೋಸ್ಕರ ಇವತ್ತು ನಮ್ಮ ಅಪ್ಪಾಜಿ ಮಾ ನನಗೆ ಕೊಟ್ಟು ಕಳಿಸಿದ್ದಾರೆ. ನಾನಂತೂ ಅದೆಷ್ಟು ಪುಣ್ಯ ಮಾಡಿದ್ದೀನೋ ಏನೋ, ನಮ್ಮ ಅಪ್ಪಾಜಿ ವಾರಕ್ಕೆ ಒನ್ ಟೈಮ್ ಈ ಥರ ಲಗೇಜ್ ಕೊಟ್ಟು ಕಳಿಸ್ತಾ ಇರ್ತಾರೆ. ಇಷ್ಟು ಕುದೀತಾ ಇರುವಾಗ ಬಸ್ಕೊಂಬಿಡೋಣ. ಇವಾಗ ಈ ರೀತಿ ಬಸ್ತಿಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಗೆ ಒಂದು ನಾಲ್ಕೈದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಟೊಮೊಟೊ ಹಾಕಾದ್ಮೇಲೆ ಒಂದು ಚಿಟಿಕೆ ಅರಿಶಿನ ಪುಡಿ. ಈರುಳ್ಳಿ ಟೊಮೊಟೊ ಬಾಡಾದಮೇಲೆ ಬೇಯಿಸ್ಕೊಂಡಿರೋಂಥ ಕಡಲೆಕಾಳನ್ನ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಕಡಲೆಕಾಳು ಬೆಂದಾದಮೇಲೆ ಆಲ್ರೆಡಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀವಿ, ಒಗ್ಗರಣೆಗೆ ಹಾಕ್ಕೊಂಡ್ರೆ ಸಾಕು. ಈಗೇನು ಈ ಬೇಯಿಸ್ಕೊಂಡಿರೋ ಅಂಥ ಕಳಲೆನ ಒಗ್ಗರಣೆಗೆ ಹಾಕಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಕಳಲೆ ಒಗ್ಗರಣೆಗೆ ಸ್ವಲ್ಪ ಬೆಂದಿದೆ ಅಂತ ಗೊತ್ತಾದಮೇಲೆ ರುಬ್ಬಿರೋಂಥ ಮಿಶ್ರಣನ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ನೋಡಿ ನಿಮಗೆ ಎಷ್ಟು ಗಟ್ಟಿ ಬೇಕು, ತುಂಬ ತಿಳಿ ಮಾಡ್ಕೋಬಾರ್ದು, ಗ್ರೇವಿ ಥರನೇ ಮಾಡ್ಕೋಬೇಕು ಇದನ್ನ.
ರುಚಿಗೆ ತಕ್ಕಷ್ಟು ಉಪ್ಪು. ಬೇಯಿಸ್ಕೊಳ್ಳುವಾಗ ಏನು ನಾನು ಯಾವುದಕ್ಕೂ ಉಪ್ಪು ಹಾಕಿಲ್ಲ, ಅದಕ್ಕೋಸ್ಕರ ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಅದಾದಮೇಲೆ ಒಂದು ಸ್ಪೂನ್ ಗರಂ ಮಸಾಲ, ಒಂದು ಸ್ಪೂನ್ ಖಾರದ ಪುಡಿ. ಮೆಣಸಿನ್ಕಾಯಿ ರುಬ್ಬಕ್ಕೆ ಹಾಕಿದ್ದೆ, ಖಾರದ ಪುಡಿ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೋಬೇಕು. ಇದಾದಮೇಲೆ ಚೆನ್ನಾಗಿ ನೀರು ಹಾಕ್ಕೊಂಡು, ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡಬೇಕು. ಒಂದು ಐದರಿಂದ ಆರು ನಿಮಿಷ ಬೇಯಕ್ಕೆ ಬಿಟ್ಬಿಟ್ರೆ ಸಾಕು. ಆಲ್ರೆಡಿ ಬೇಯಿಸ್ಕೊಂಡಿರ್ತೀವಲ್ಲ, ಜಾಸ್ತಿ ಹೊತ್ತು ಏನು ಬೇಯಿಸೋದು ಬೇಡ. ಆಹಾ, ನಿಜವಾಗ್ಲೂ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು. ಯಾವಾಗ ಅಕ್ಕಿ ರೊಟ್ಟಿ ಜೊತೆ ತಿಂತೀವಿ ಅಂತ ಅನಿಸ್ತಿತ್ತು, ಅಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾಯಿತ್ತು. ಈ ಮಳೆ ಬರ್ತಿರುವಾಗ ಈ ರೀತಿ ಬಿಸಿ ಬಿಸಿ ಪಲ್ಯ ಮಾಡಿ ರೊಟ್ಟಿ ಜೊತೆ ತಿಂತಾಯಿದ್ರೆ ಆಹಾ, ಎಂಥರಿಗೂ ಬಾಯಲ್ಲಿ ನೀರು ಬರುತ್ತೆ. ನಾವು ಅದೇ ರೀತಿ ಎಲ್ರಿಗೂ ಬಿಸಿ ಬಿಸಿ ರೊಟ್ಟಿನೇ ಮಾಡಿಕೊಡ್ತಾ ಇದ್ದೆ.
ಅಕ್ಕಿ ರೊಟ್ಟಿ ಮಾಡೋದು ಹೇಗೆ ಅಂತ ನಾನು ಲಾಗಲ್ಲಿ ಆಲ್ರೆಡಿ ತೋರಿಸಿದ್ದೀನಿ, ನೋಡಿ ನೀವು ಮಾಡ್ಕೊಳ್ಳಿ. ಹಾಗೆ ಈ ಥರ ಬಿಸಿ ಬಿಸಿ ಪಲ್ಯದ ಜೊತೆ ಅಕ್ಕಿ ರೊಟ್ಟಿ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. Malnad special kalule palya ಅಕ್ಕಿ ರೊಟ್ಟಿ ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮನೇಲಂತೂ ಎಲ್ಲರೂ ಖುಷಿಪಟ್ಟು ತಿಂತಾಯಿದ್ರು, ಚೆನ್ನಾಗಿದೆ ಟೇಸ್ಟ್ ಅಂತ ಎಲ್ಲ ತಿಂತಾಯಿದ್ರು. ನೀವು ಟ್ರೈ ಮಾಡಿ ಹೇಗೆ ಬಂದಿತ್ತು ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು Kalule palya ಅಕ್ಕಿ ರೊಟ್ಟಿ ವಿಡಿಯೋ. Thanks for watching. ಮತ್ತೊಂದು ಹೊಸ ರೆಸಿಪಿ ಜೊತೆ ನಾನು ನಿಮ್ಮ ಮುಂದೆ ಸಿಗ್ತೀನಿ. Until then take care, bye.